Audio Jungle.
ನಮಸ್ಕಾರ. VK news channel ಇವರ ಪ್ರಾಯೋಜಿತ ಕಾರ್ಯಕ್ರಮ ಭಾರತೀಯ ಆಚಾರ ವಿಚಾರಗಳು. ಈ ಕಾರ್ಯಕ್ರಮದಲ್ಲಿ ಈ ಹಿಂದೆ ಭಾರತೀಯ ಕುಂಭಮೇಳದ ಬಗ್ಗೆ ನೀಡಲಾಗಿತ್ತು. ಈಗ ಮಹಾಶಿವರಾತ್ರಿಯ ವಿಶೇಷತೆಗಳ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ನಾನು ಡಾಕ್ಟರ್ KS Vijayakumar ಅಂತ. ಇದುವರೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ನನ್ನ ಪುಸ್ತಕಗಳಿಗೆ ಒಂದು ಪ್ರೋತ್ಸಾಹಧನ ಸಿಕ್ಕಿದೆ. ಸುಮಾರು ಜ್ಞಾನಗಂಗಾ ಮುದ್ರಣ ಪ್ರಕಾಶನದಿಂದ 124 ಪುಸ್ತಕಗಳು ಹೊರಬಂದಿದೆ. ಜ್ಞಾನಗಂಗಾ ಅಕಾಡೆಮಿ ಮತ್ತು ಜ್ಞಾನಗಂಗಾ ವಾಚನಾಲಯ ಈ ಒಂದು ಕಾರ್ಯಕ್ರಮದಲ್ಲಿ ನಾನಿದ್ದೇನೆ. ಈಗ ಭಾರತದ ಅತ್ಯಂತ ಪವಿತ್ರವಾದ ಹಬ್ಬ mahashivratri. ಈ ಮಹಾಶಿವರಾತ್ರಿಯ ಕೆಲ ಪ್ರಮುಖ ಅಂಶಗಳನ್ನು ಸರ್ವರಿಗೂ ಕೆಲವು ಪ್ರಮುಖವಾದನ್ನು ಮಾತ್ರ ಹೇಳಲು ಇಚ್ಛಿಸುತ್ತೇನೆ. mahashivratri ಮಹಾ ಈಶ್ವರನು ಪರಮೇಶ್ವರನು ಜನಿಸಿದ ದಿನ ಮತ್ತು ಪಾರ್ವತಿಯೊಡನೆ ವಿವಾಹವಾದ ದಿನ, ಶಿವಲಿಂಗವಾಗಿ ಲಿಂಗ ರೂಪದಲ್ಲಿ ಉದ್ಭವಿಸಿದ ದಿನ mahashivratri. ಬ್ರಹ್ಮ ವಿಷ್ಣು ಪೂಜಿಸಿದ ಕಾರಣ ಶಿವನೇ ಈ ದಿನವನ್ನು ಶಿವರಾತ್ರಿ ಅಂತ ಹೇಳಿರುತ್ತಾರೆ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳು ಹಗಲಿನಲ್ಲೇ ನಡೆಯುತ್ತೆ, ಆದರೆ ಶಿವರಾತ್ರಿ ಮಾತ್ರ ರಾತ್ರಿಯ ಪೂಜೆಯಾಗಿದೆ. ಕಾರಣ, ರಾತ್ರಿ ಶಿವರಾತ್ರಿ ಎಂದು ಪರಶಿವನು ಪರಮೇಶ್ವರನು ರಾತ್ರಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಪ್ರಪಂಚದ ಎಲ್ಲ ಆಗುಹೋಗುಗಳು ದುಷ್ಟಶಕ್ತಿ ಸಂಹಾರವಾಗುತ್ತೆ. ಆದ್ದರಿಂದ ಶಿವರಾತ್ರಿ ರಾತ್ರಿ ಪೂಜೆಯಾಗಿದೆ. ಶಿವರಾತ್ರಿಯ ದಿನ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ರುದ್ರ ಹೋಮ ಮತ್ತು ಚಮಕ ರುದ್ರ ಇದರಿಂದ ಅಭಿಷೇಕವನ್ನು ಮಾಡ್ತಾರೆ. 4 ಯಾಮಗಳಲ್ಲಿ 4 ಅಭಿಷೇಕವನ್ನು ಈ ಶಿವರಾತ್ರಿ ದಿನ ಮಾಡ್ತಾರೆ. ಮೊದಲನೇ ಜಾವ ಹಾಲಿನ ಅಭಿಷೇಕ, ಎರಡನೇ ಜಾವ ಮೊಸರು, ಮೂರನೇ ಜಾವ ತುಪ್ಪ, ನಾಲ್ಕನೇ ಜಾವ ಜೇನುತುಪ್ಪದಿಂದ ಪರಶಿವನನ್ನು ಅಭಿಷೇಕ ಮಾಡ್ತಾರೆ. ಹಾಗೆ ಶಿವನಿಗೆ ತಂಪಾಗುವುದಕ್ಕೋಸ್ಕರ ಕುಂಭಗಳಿಂದ ಅಭಿಷೇಕ ಮಾಡ್ತಾರೆ, ಕುಂಭಾಭಿಷೇಕ ಮಾಡ್ತಾರೆ. ಸಾಮಾನ್ಯವಾಗಿ ಶಿವನ ಒಂದು ಲೀಲೆಗಳು ಅದ್ಭುತವಾಗಿದೆ. ಶಿವ ಈಗಲೂ ಕೂಡ ಸಾಕ್ಷಾತ್ತಾಗಿ ದರ್ಶನವನ್ನು ನೀಡ್ತಾ ಇದ್ದಾನೆ. ಅದು ಅಮರನಾಥ ಗುಹೆಯಲ್ಲಿ ಪ್ರತಿ ವರ್ಷ ಹಿಮದ ರೂಪದಲ್ಲಿ ದರ್ಶನವನ್ನು ನೀಡ್ತಾನೆ. ಈ ಅಮರನಾಥ ಗುಹೆ ಪಾರ್ವತಿಗೆ ಅಮರತ್ವದ ಒಂದು ಕಥೆಯನ್ನು ಹೇಳಿದ ಸ್ಥಳ. ಹೇಗೆ ದೇವತೆಗಳು ಅಮರರಾದರು, ಬ್ರಹ್ಮ ವಿಷ್ಣು ಮಹೇಶ್ವರ ಹೇಗೆ ಚಿರಂಜೀವಿ ಅಮರತ್ವ ಪಡೆದರು ಎಂಬ ರಹಸ್ಯವನ್ನು ಬೋಧಿಸಿದ ಸ್ಥಳವೇ ಅಮರನಾಥ ಗುಹೆ. ಈಗಲೂ ಕೂಡ ಪ್ರತಿ ವರ್ಷದಲ್ಲಿ ಒಮ್ಮೆ ಅಮರನಾಥಲ್ಲಿ ಹಿಮಲಿಂಗ ರೂಪದಲ್ಲಿ ದರ್ಶನವನ್ನು ನೀಡ್ತಾರೆ. ಈಗಲೂ ಕೂಡ ಕೈಲಾಸ ನಮ್ಮಲ್ಲೇ ಇದೆ. ಶಿವನ ವಾಸಸ್ಥಾನ, ಶಿವಗಣಗಳು, ಶಿವನಿರ್ತಕ್ಕಂಥ ಸ್ಥಳವೇ ಮಾನಸ ಸರೋವರ ಕೈಲಾಸಗಿರಿ. ಈ ಮಾನಸ ಸರೋವರದಲ್ಲಿ ಪ್ರಮುಖವಾಗಿ 4 ನದಿಗಳು ನಮಗೆ ಸಿಗುತ್ತದೆ. ಇಲ್ಲಿ ಶಿವಗಣಗಳು ಮತ್ತು ಪಾರ್ವತಿ ಶಿವರ ಒಂದು ವಾಸಸ್ಥಾನವಾಗಿದೆ. ಇದು ತುಂಬ ಅದ್ಭುತವ. ಸುಮೇರು ಪರ್ವತ ಅಂತ ಕರೀತಾರೆ, ಮೇರು ಪರ್ವತ ಅಂತ ಕರೀತಾರೆ, ರಜತ ಪರ್ವತ ಅಂತ ಕರೀತಾರೆ. ಹಲವಾರು ಹೆಸರುಗಳು ಈ ಒಂದು ಕೈಲಾಸಕ್ಕೆ, ಕೈಲಾಸದ ಮಾನಸ ಸರೋವರಕ್ಕೆ ಇದೆ. ಭಾರತ, ಚೀನಾ, ನೇಪಾಳ ಹೀಗೆ ಮಧ್ಯೆ ಇದು ಸಿಗುತ್ತದೆ. ಹೀಗೆ ಕೈಲಾಸ ಸರೋವರವ ಮಹಾಶಿವನ ವಾಸಸ್ಥಾನ ಎಲ್ಲ ಬೆಂಗಳೂರಿಂದ ಕೂಡ ಅದಕ್ಕೆ ಹೋಗೋದಕ್ಕೆ ಒಂದು ವಿಮಾನದ ಸೌಲಭ್ಯ ಇದೆ. ಅತ್ಯಂತ ಪವಿತ್ರವಾದ ಸ್ಥಳ ಮಾನಸ ಸರೋವರ. ಹೀಗೆ ಭಾರತದಲ್ಲಿ 12 ಜ್ಯೋತಿರ್ಲಿಂಗಗಳಿದೆ. 12 ಜ್ಯೋತಿರ್ಲಿಂಗ ಕೂಡ ಸ್ವಯಂಭೂ ಲಿಂಗಗಳೇ. ಅಲ್ಲಿ 12 ಕ್ಷೇತ್ರಗಳು ಕೂಡ ಅತ್ಯಂತ ಪವಿತ್ರವಾದದ್ದೇ. ಶಿವನ ವಾಸಸ್ಥಾನ, ಶಿವನ ವಂಶ ಈ 12 ಜ್ಯೋತಿರ್ಲಿಂಗಗಳಲ್ಲಿ ಅಡಕವಾಗಿವೆ. ಹಾಗೆ ಪಂಚಭೂತಗಳನ್ನು ನಿಯಂತ್ರಿಸಲು ಏನು ನಮ್ಮಲ್ಲಿ ಪಂಚಭೂತಗಳು ಅಂತ ಕರ್ತಾರೆ, ಅದಕ್ಕೆ ಪ್ರತ್ಯೇಕವಾದ ಶಿವನ ಲಿಂಗಗಳು ಬೇರೆ ಬೇರೆ ಕಡೆ ಇದೆ. ಆ ಲಿಂಗಗಳು ಹೀಗೆ ದೇವರ ಒಂದು ಸೃಷ್ಟಿಯನ್ನು ನಿಯಂತ್ರಿಸಿದ ಪ್ರಪಂಚದ ಆಗುಹೋಗುಗಳನ್ನು ನಿಯಂತ್ರಿಸಲು ಈ ಪಂಚಭೂತಗಳ ಶಿವನ ಲಿಂಗಗಳು ಇದೆ. ಸಾಮಾನ್ಯ ಶಿವನ ಸಾನ್ನಿಧ್ಯ ತುಂಬ ಪವಿತ್ರವಾದುದು. ಲಕ್ಷಾಂತರ ಶಿವ ಮಂದಿರಗಳಿದೆ. ಎಲ್ಲದರಲ್ಲೂ ಕೂಡ ಪ್ರಮುಖವಾದದ್ದು ಕೇವಲ 12 ಜ್ಯೋತಿರ್ಲಿಂಗ ಮತ್ತು ನಮ್ಮ ಕಾಶಿ ವಿಶ್ವನಾಥ. ಸುಮಾರು 2500 ವರ್ಷಗಳ ಇತಿಹಾಸ ಅಲ್ಲಿ ಅಡಕವಾಗಿದೆ. ಈ ಕಾಶಿ ವಿಶ್ವನಾಥನ ದೇವಸ್ಥಾನ ಅತ್ಯಂತ ಭಾರತದ ಪವಿತ್ರವಾದ ಸ್ಥಾನ. ಕರ್ನಾಟಕದಲ್ಲಿ ಶ್ರೀ ಧರ್ಮಸ್ಥಳದ ಮಂಜುನಾಥ, ಶ್ರೀ ಯಡಿಯೂರು ಸಿದ್ಧಲಿಂಗ ಮತ್ತು ಸಿದ್ಧಗಂಗೆ, ನಂಜನಗೂಡಿನ ಶ್ರೀಕಂಠೇಶ್ವರ, ಮಲೆ ಮಹದೇಶ್ವರ ಅತ್ಯಂತ ಪವಿತ್ರವಾದುದು. ನಂಜನಗೂಡಿನ ಶ್ರೀಕಂಠದೇಶ್ವರ ದೇವಸ್ಥಾನ ನಮ್ಮ ಒಂದು ಅತ್ಯಂತ ದಕ್ಷಿಣ ಕಾಶಿ ಅಂತ ಕರೀತಾರೆ.
ಟಿಪ್ಪು ಸುಲ್ತಾನನ ಆನೆಯ ಕಣ್ಣಿನ ಬೇನೆಯನ್ನು ನಿವಾರಿಸಿದ ಕಾರಣ ಟಿಪ್ಪು ಸುಲ್ತಾನ್ ನಂಜನಗೂಡಿನಲ್ಲಿ ಶಿವನ ಆತ್ಮಲಿಂಗ, ಶಿವನ ಒಂದು ಲಿಂಗವನ್ನು ಪಚ್ಚೆ ಲಿಂಗ ಅಂತ ಕರೀತಾರೆ, ಅದನ್ನು ಪ್ರತಿಷ್ಠೆ ಮಾಡಿದ್ದಾನೆ. ಹೀಗೆ ನಂಜನಗೂಡು ಅತ್ಯಂತವಾದದ್ದು. ನಮ್ಮ ಗೋಕರ್ಣ ಶಿವನ ಆತ್ಮಲಿಂಗ ಇರತಕ್ಕಂಥ ಸ್ಥಾನ. ಗೋಕರ್ಣದಲ್ಲಿ ಶಿವನ ಆತ್ಮಲಿಂಗವಿದೆ. ನಮ್ಮ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ಯೋಗನಂದಿ ಮತ್ತು ಕೆಳಗಡೆ ಭೋಗನಂದಿ ಅಂತ ದೇವಾಲಯಗಳಿದೆ, ಅತ್ಯಂತ ಪುರಾತನವಾದದ್ದು. KGF ಬಳಿ ಕೋಟಿಲಿಂಗೇಶ್ವರ ದೇವಸ್ಥಾನವಿದೆ. ಹೀಗೆ ಹೆಚ್ಚು ಕಮ್ಮಿ 80-90 ಲಕ್ಷ ಶಿವಲಿಂಗಗಳ ಸ್ಥಾಪನೆಯಾಗಿದೆ. ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಶಿವನ 65 ಅಡಿ ಎತ್ತರದ ಲಿಂಗವಿದೆ. ಶಿವನ ಧ್ಯಾನ ಕೆಲವರು ಮಾಡ್ತಾರೆ. ಶಿವ ಯಾರನ್ನು ಕುರಿತು ಧ್ಯಾನ ಮಾಡ್ತಾ ಇದ್ದಾನೆ ಅಂತ ಪಾರ್ವತಿ ಕೇಳ್ತಾಳೆ. ನಾನು ರಾಮನ ಧ್ಯಾನವನ್ನು ಮಾಡ್ತಾ ಇದ್ದೀನಿ, ರಾಮನ ಧ್ಯಾನವನ್ನು ಸದಾಶಿವನು ಮಾಡ್ತಾನೆ ಮತ್ತು ರಾಮನ ಮಹಿಮೆಯನ್ನು ಅವನ ಮೋಕ್ಷ ಹೇಗೆ ಕೊಡ್ತಾನೆ ಅನ್ನೋದನ್ನು ಕೂಡ ಪಾರ್ವತಿಗೆ ತಿಳಿಸ್ತಾನೆ. ಹೀಗೆ ರಾಮನು ಕೂಡ ತ್ರೇತಾಯುಗದಲ್ಲಿ ಶ್ರೀರಾಮನಾಗಿ ಜನ್ಮವೆತ್ತಿದಾಗ 400 ಶಿವಲಿಂಗಗಳ ದೇವಾಲಯವನ್ನು ಸ್ಥಾಪನೆ ಮಾಡಿದ್ದಾನೆ. ಶಿವನ ಆರಾಧನೆ ಶ್ರೀರಾಮಚಂದ್ರನ ಮಾಡ್ತಾನೆ, ಶ್ರೀ ರಾಮನ ಆರಾಧನೆಯನ್ನು ಶ್ರೀರಾಮನು ಮಾಡ್ತಾನೆ. ಒಂದು ಶ್ಲೋಕ ಇದೆ, ಶಿವರೂಪಾಯ ವಿಷ್ಣು ಶಿವಸ್ಯ ಹೃದಯ ವಿಷ್ಣು ವಿಷ್ಣುಶ್ಚ ಹೃದಯ ಶಿವ. ಶಿವನೂ ಒಂದೇ, ವಿಷ್ಣು ಒಂದೇ, ಎರಡೂ ನಾನೇ ಅಂತ ಹೇಳ್ತಾನೆ. ಶಿವನಲ್ಲಿ ತಾರತಮ್ಯ ಮಾಡಬಾರದು. ಶಿವ ಮತ್ತು ವಿಷ್ಣು ಒಂದೇ ಆದ್ದರಿಂದ ಭೇದ ಭಾವ ಮಾಡಬಾರದು. ಸಾಮಾನ್ಯವಾಗಿ ಈ ಶಿವರಾತ್ರಿಯ ದಿನ ಶಿವಾಲಯಕ್ಕೆ ಹೋಗೋದು ಪ್ರತಿಯೊಬ್ಬರ ಕರ್ತವ್ಯ, ನಮ್ಮ ಆದ್ಯದ್ದು. ಈಶ್ವರ ಅನುಗ್ರಹ ಸಿಗತ್ತೆ, ದೇವರ ಅನುಗ್ರಹ. ಯಾರು ಅನಾರೋಗ್ಯ ಪೀಡಿತರಾಗಿರ್ತಾರೆ, ಯಾರಿಗೆ ಮೃತ್ಯು ಭಯ ಇರುತ್ತೆ ಅಂಥವ್ರು ಮಹಾಮೃತ್ಯುಂಜಯ ಮಂತ್ರವನ್ನು ಪಠನ ಮಾಡಬೇಕು. ಶಿವ ಪಂಚಾಕ್ಷರಿಯನ್ನು ಪಠನ ಮಾಡಬೇಕು. 108 ಸಲ ಉತ್ತರ ದಿಕ್ಕಿನಲ್ಲಿ ಕುಳಿತು ಶಿವ ಮಹಾಮೃತ್ಯುಂಜಯನ ಜಪ ಮಾಡಬೇಕು. ಮೃತ್ಯುಂಜಯ ಮಂತ್ರ ಸಕಲ ರೋಗಗಳ ನಿವಾರಣೆಗೆ, ನಮ್ಮ ಆರೋಗ್ಯ ವೃದ್ಧಿಗೆ ಅದು ಸಾಧಾರಣ ಆಗುತ್ತೆ. ಆದ್ದರಿಂದ ಮೃತ್ಯುಂಜಯ ದಿನ ಪಠಿಸೋದ್ರಿಂದ ಆರೋಗ್ಯ ಮತ್ತು ಸಂಪತ್ತು. ಸಾಮಾನ್ಯವಾಗಿ ಶಿವರಾತ್ರಿ ಬಗ್ಗೆ ಒಂದು ಕತೆ ಇದೆ, ಬೇಡನ ಕತೆ. ಬೇಡನು ಹಸಿವಿಗಾಗಿ ಕಾಡಿಗೆ ಬರ್ತಾನೆ. ಒಂದು ಮರದ ಮೇಲೆ ಶಿವ ಅಲ್ಲಿ ಬಿಲ್ವ ಮರದ ಮೇಲೆ ಕುಳಿತುಕೊಂತಾನೆ. ರಾತ್ರಿ ಆದ್ದರಿಂದ ಒಂದೊಂದೇ ಎಲೆಯನ್ನು ಬಿಲ್ವ ಪತ್ರೆಯನ್ನು ತೆಗೆದು ಆ ಕೆಳಗಡೆ ಒಂದು ಶಿವಲಿಂಗ ಇರುತ್ತೆ, ಅದರ ಮೇಲೆ ಹಾಕ್ತಾ ಇರ್ತಾನೆ. ಆಗ ಒಂದು ಜಿಂಕೆ ಬರುತ್ತೆ. ಆ ಜಿಂಕೆ ಬಂದಾಗ ಆ ಜಿಂಕೆಗೆ ಬಾಣ ಪ್ರಯೋಗ ಮಾಡುವಾಗ ತನ್ನಲ್ಲಿದ್ದ ಎಲ್ಲ ಎಲೆಗಳು ಮತ್ತು ನೀರು ಆ ಶಿವಲಿಂಗದ ಮೇಲೆ ಬೀಳುತ್ತೆ. ಆಗ ಅವನಿಗೆ ಅಜ್ಞಾನವಾಗಿ ಜ್ಞಾನ ಬರುತ್ತೆ. ಮುಂದೆ ಅವನೇ ಶಿವನ ಅನುಗ್ರಹದಿಂದ ಕೈಲಾಸವನ್ನು ಸೇರ್ತಾನೆ. ಮುಂದಿನ ಜನ್ಮದಲ್ಲಿ ಆ ಬೇಡನೆ ಶ್ರೀರಾಮಾಯಣ ಗುಹಾ ಎಂಬುದರಿಂದ ಸಮುದ್ರವನ್ನು, ನದಿಯ ತೀರವನ್ನು ದಾಟಿಸುತ್ತಾನೆ. ಹೀಗೆ ಬೇಡನ ಕತೆ ಇದನ್ನು ಶ್ರೀ ಆದಿಗುರು ಶಂಕರಾಚಾರ್ಯರು ಶಿವಾನಂದ ಲಹರಿಯಲ್ಲಿ ಈ ಬೇಡ ಹೇಗೆ ತನ್ನ ಮೋಕ್ಷ ಪಡೆದ ಅಂತ ಕೊನೆಗೆ ಶಿವನ ಗಣಗಳು ಬಂದು ಆತನಿಗೆ ಮೋಕ್ಷಕ್ಕೆ ಕೊಂಡೊಯ್ಯುತ್ತಾರೆ. ಶಿವರಾತ್ರಿ ಅತ್ಯಂತ ಪವಿತ್ರವಾದದ್ದು. ಈ ದಿನ ಎಲ್ಲರೂ ಕೂಡ ಸಾನ್ನಿಧ್ಯವನ್ನು ಮಾಡ್ಬೋದು. ಸಾಮಾನ್ಯವಾಗಿ ಕಂಕಣ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ, ಮದುವೆ ಆಗೋದಿಲ್ಲ. ಮದುವೆ ಆದರೂ ಕೂಡ ಆ ದಾಂಪತ್ಯದಲ್ಲಿ ಕೆಲವು ಸಮಸ್ಯೆಗಳಿರುತ್ತೆ. ಯಾರಿಗೆ ಕಂಕಣ ಭಾಗ್ಯ ಸಿಗಲ್ಲ, ಯಾರಿಗೆ ಮದುವೆ ವಿಘ್ನಗಳತ್ತೆ ಅಂಥವ್ರಿಗೆ ಒಂದು ಪಾರ್ವತಿ ಯಾಗ, ಸ್ವಯಂ ಪಾರ್ವತಿ ಯಾಗ ಅಂತ ಮಾಡ್ತಾರೆ. ಇದು ಉತ್ತರ ಭಾರತದಲ್ಲಿ ಪ್ರಚಲಿತವಿತ್ತು. ಈಗ ದಕ್ಷಿಣ ಭಾರತ ಎಲ್ಲ ಕಡೆ ಈ ಪಾರ್ವತಿ ಯಾಗ ಸ್ವಯಂವರ ಮಾಡ್ತಾ ಇದ್ದಾರೆ. ಪಾರ್ವತಿಗೆ ವಿವಾಹ ಆಗದೇ ಇದ್ದಾಗ ಶ್ರೀ ನಾರದರು ಬಂದು ಈ ಸ್ವಯಂವರ ಯಾಗವನ್ನು ಮಾಡಲು ಹೇಳ್ತಾರೆ. ಈ ಸ್ವಯಂವರ ಯಾಗವೇ ಪಾರ್ವತಿಯ ಯಾಗ. ಈಗ ಎಲ್ಲ ಕಡೆ ಇದು ಆಗ್ತಾಯಿದೆ. ಯಾರೋ ವಿವಾಹ ಆಗೋದಕ್ಕೆ ತಡೆ ತಡೆ ಇರುತ್ತೆ, ಯಾರಿಗೆ ದಾಂಪತ್ಯದಲ್ಲಿ ತೊಂದರೆ ಇರುತ್ತೆ ಅಂಥವರು ಈ ಪಾರ್ವತಿ ಯಾಗ ಸ್ವಯಂ ಮಾಡಿದರೆ ಬೇಗನೆ ಶೀಘ್ರವಾಗಿ ಆಗುತ್ತೆ. ಮತ್ತು ಈ ಪ್ರಪಂಚವನ್ನು ಕಾಪಾಡೋದಕ್ಕೆ ಮೇರು ಪರ್ವತ ಸಮುದ್ರಂತ ಮಾಡುವಾಗ ಬಂದಿರತಕ್ಕಂಥ ಹಾಲಾಲ ವಿಷವನ್ನು ಶಿವನು ಕುಡಿಯುತ್ತಾನೆ. ಆಗ ನೀಲಕಂಠನಾಗುತ್ತಾನೆ. ವಿಷವನ್ನು ಕುಡಿದ ಕಾರಣ ಆ ಗಂಟಲ್ಲಿ ವಿಷ ಬಂದಾಗ ಪಾರ್ವತಿ ತಡೆಯುತ್ತಾಳೆ, ನೀಲಕಂಠನಾಗುತ್ತಾನೆ. ಗಂಗೆಯ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಲು ಗಂಗೆಯನ್ನು ತಡೆಯಬೇಕು ಅಂದಾಗೆ ಶಿವನು ಆ ಭಗೀರಥನ ಕೇಳಿಕೊಂಡಾಗ ಶಿವನು ಗಂಗೆಯನ್ನು ತನ್ನ ಜಟೆಯಲ್ಲಿ ಮುಡಿಯಾಗಿ ಕಟ್ಟುತ್ತಾರೆ. ಹೀಗೆ ಗಂಗೆಯ ಶಕ್ತಿಯನ್ನು ತಡೆಯುತ್ತಾರೆ. ಸಾಮಾನ್ಯವಾಗಿ ಭಾರತದ ಶಾಸ್ತ್ರ ನಾಟ್ಯಶಾಸ್ತ್ರವೂ ಪ್ರಮುಖವಾದದ್ದು. ಈ ನಾಟ್ಯಶಾಸ್ತ್ರದಲ್ಲಿ ಶಿವನಿಗೆ ಪ್ರಥಮ ಪೂಜೆಯಾಗುತ್ತೆ. ಯಾರು ಅಭ್ಯಾಸ ಮಾಡ್ತಕ್ಕಂಥ ನಟರಾಜ ಅಂತ ಕರೀತಾರೆ. ನಟರಾಜನ ಆರಾಧನೆಯು ಶಿವನ ಆರಾಧನೆಯಾಗಿದೆ. ಗಂಗಾಧರನಾಗಿ ಈ ನಮ್ಮ ಭೂಮಿಯನ್ನು ಗಂಗೆಯಿಂದ ರಕ್ಷಿಸಿದ, ಹಾಲಾಲ ವಿಷವನ್ನು ತಡೆದಾಗ ವಿಷಕಂಠನಾದ. ಹೀಗೆ ನಾನಾ ಹೆಸರುಗಳಿಂದ ಶಿವನ ಆರಾಧನೆ ಆಗುತ್ತೆ. ಆರಾಧನೆಯಲ್ಲಿ ಶಿವ ತನ್ನ ಶಕ್ತಿಯನ್ನು ನೀಡ್ತಾನೆ. ಶಿವನೇ ತನ್ನ ಒಂದು ಆರಾಧನೆ ಪ್ರಯುಕ್ತ ಶಿವನಿಗೆ ಪ್ರಮುಖವಾದದ್ದು ಬಿಲ್ವಪತ್ರೆ. ಆ ಬಿಲ್ವಪತ್ರೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರರ ಸಾನ್ನಿಧ್ಯ ಇರುತ್ತದೆ. ವೈಷ್ಣವರಿಗೆ ತುಳಸಿ ವಿಷ್ಣು ದೇವರಿಗೆ ಪ್ರಿಯವಾದರೆ ಶಿವನಿಗೆ ಬಿಲ್ವಪತ್ರೆ ಅತ್ಯಂತ ಪವಿತ್ರವಾದದ್ದು. ಯಾರೇ ಬಿಲ್ವಪತ್ರೆ ಪೂಜೆ ಮಾಡಿದರೆ ಮೂರು ಜನ್ಮಗಳ ಜನ್ಮ ಜನ್ಮಾಂತರಗಳ ಪಾಪವೂ ನಾಶವಾಗುತ್ತೆ. ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಎಕ್ಕೆ ಹೂವು, ಕಣಿಗಲೆ, ಬಿಲ್ವಪತ್ರೆ ಮುಂತಾದವು ಅಲ್ಲಿ ಪೂಜಿಸುತ್ತಾರೆ. ಪ್ರತಿಯೊಂದು ಕೂಡ ಶಿವನ ಶಕ್ತಿಯೇ. ಆದ್ದರಿಂದ ಶಿವ ಸರ್ವಶಕ್ತಿವಂತ. ಈ mahashivratri ದಿನ ಪ್ರತಿಯೊಬ್ಬರೂ ಶಿವಾಲಯಕ್ಕೆ ಹೋಗಬೇಕು, ಶಿವನ ಅನುಗ್ರಹ ಪಡೆಯಬೇಕೆಂಬರು ಶಿವಾಲಯಕ್ಕೆ ಹೋಗಲೇಬೇಕು. ಧರ್ಮಸ್ಥಳದಲ್ಲಿ ಧರ್ಮ ನಮ್ಮ ಶಿವನ ಸಾನ್ನಿಧ್ಯವಿದೆ ಅತ್ಯಂತ. ಅದನ್ನು ವಾದಿರಾಜ ಮಠದ ಸ್ವಾಮಿಗಳಾದ ವಾದಿರಾಜ ಸ್ವಾಮಿಗಳು ಧರ್ಮಸ್ಥಳದ ಮಂಜುನಾಥ ಸ್ವಾಮಿನ ಪ್ರತಿಷ್ಠೆ ಮಾಡಿದರು. ಹೀಗೆ ಪ್ರತಿಯೊಂದು ಕಡೆ ಈ ಧರ್ಮದ ಉದ್ಧಾರಕ್ಕಾಗಿ, ಭಾರತದ ಉದ್ಧಾರಕ್ಕಾಗಿ, ನಮ್ಮ ಧರ್ಮವನ್ನು ನಮ್ಮನ್ನು ಅನುಗ್ರಹಿಸಲು, ನಮಗೆ ಮೋಕ್ಷವನ್ನು ತೋರಿಸಲು ಶಿವನೇ ಮುಖ್ಯ. ಶಿವನಿಲ್ಲದೆ ಜಗವಿಲ್ಲ. ಜಗತ್ತನ್ನು ಕಾಪಾಡುವನೇ ನಮ್ಮ ಪರಮಾತ್ಮ. ಈ ಸೃಷ್ಟಿಕರ್ತನಾದ ತ್ರಿಮೂರ್ತಿಗಳಲ್ಲಿ ವಿಷ್ಣು ಪಾಲನೆ ಮಾಡಿದರೆ ಬ್ರಹ್ಮ ಸೃಷ್ಟಿಕರ್ತ, ಶಿವ ಸಂಹಾರಕರ್ತ. ಈ ತ್ರಿಮೂರ್ತಿಗಳಿಂದಲೇ ಜಗತ್ತು ಇವತ್ತು ಅತ್ಯಂತ ಸುಭಿಕ್ಷವಾಗಿದೆ. ಹೀಗೆ ತ್ರಿಮೂರ್ತಿಗಳನ್ನು ಸ್ಮರಣೆ, ತ್ರಿಮೂರ್ತಿಗಳು ಪೂಜಿಸುವುದು ಒಂದೇ ಆ ಶಕ್ತಿ, ಅದು ಶಿವನ ಶಕ್ತಿ. ಆದ್ದರಿಂದ ಈ ಶಿವರಾತ್ರಿ ಅತ್ಯಂತ ಪವಿತ್ರವಾದದ್ದು. ಭಾರತದ ಹಲವಾರು ಕಡೆ ಇದನ್ನು ಆಚರಣೆ ತರ್ತಾರೆ. ಪ್ರತಿಯೊಬ್ಬರು ಶಿವರಾತ್ರಿಯನ್ನು ಶಿವನನ್ನು ಪೂಜಿಸಿ, ಯಾವುದೇ ಇದಕ್ಕೆ ಉಪವಾಸದ ಹಬ್ಬ ಅಂತ ಕರೀತಾರೆ. ಶಿವರಾತ್ರಿ ದಿನ ಉಪವಾಸದಿಂದ ಇರಬೇಕು ಮತ್ತು ಜಾಗರಣೆ ಇರಬೇಕು. ಈ ಜಾಗರಣೆ ಶಿವನ ಧ್ಯಾನ, ಶಿವನ ಸ್ತೋತ್ರ, ಶಿವನ ಪಾರಾಯಣ ಮಾಡಬೇಕು. ಉಪವಾಸವು ನಮಗೆ ಒಂದು ಧ್ಯಾನದಲ್ಲಿ, ಸಂಯಮದಲ್ಲಿ ಆತ್ಮಶಕ್ತಿಯನ್ನು ತುಂಬುತ್ತದೆ. ಉಪವಾಸದ ಹಬ್ಬ ಒಂದೇ ಒಂದು ಇಡೀ ವಿಶ್ವದಲ್ಲಿಯೇ ಅದೇ ಶಿವರಾತ್ರಿ. ಈ ಜಾಗರಣೆ ಅತ್ಯಂತ ಮುಖ್ಯವಾದದ್ದು. ಯಾಕೆಂದರೆ ನಾವು ಪ್ರತಿ ದಿನವೂ ನಿದ್ರೆ ಮಾಡ್ತೀವಿ. ಜಾಗರಣೆ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಶಕ್ತಿ ಹೊರಹೊಮ್ಮುತ್ತದೆ. ಶಿವರಾತ್ರಿಯ ಉದ್ದೇಶ ಉಪವಾಸ ಮತ್ತು ಜಾಗರಣೆ, ಇದು ಅತ್ಯಂತ ಪವಿತ್ರವಾದದ್ದು. ಆದ್ದರಿಂದ ಜಾಗರಣೆ ಮಾಡಬೇಕು, ಉಪವಾಸ ಇರಬೇಕು. ಬೇರೆ ಬೇರೆ ಸಂಪ್ರದಾಯದವರು ಶಿವರಾತ್ರಿ ಮಾಡ್ತಾರೆ. ಹೆಣ್ಣಾಗಲಿ ಗಂಡಾಗಲಿ ಎಲ್ಲ ಜಾತಿಯವರು ಕೂಡ ಶಿವರಾತ್ರಿ ಮಾಡ್ಬೋದು. ಇದಕ್ಕೆ ಜಾತಿ ನಿರ್ಬಂಧವಿಲ್ಲ, ಗಂಡು ಹೆಣ್ಣು ಭೇದವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈಶ್ವರನ ಅನುಗ್ರಹ ಪಡೆಯಬೇಕಾದರೆ ಶಿವರಾತ್ರಿ ಅತ್ಯಂತ ಸೂಕ್ತವಾದ ದಿನ. ಶಿವರಾತ್ರಿಯು ಪ್ರಪಂಚದ ಎಲ್ಲ ಜನರನ್ನು ಅನುಗ್ರಹಿಸುವ ದಿನ. ಆದ್ದರಿಂದ ಶಿವರಾತ್ರಿ ಅಂತ ಕರೆಯುತ್ತಾರೆ. ಇಂತೆ ನಮಸ್ಕಾರಗಳು.